ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನೋಡ್ತಿದ್ದೀರಲ್ಲ, ಹೋಳಿಗೆ ಕಾಣಿಸ್ತಾ ಇದೆ, ಹಾಗೆ ಪಕ್ಕದಲ್ಲಿ ತುಪ್ಪ ಕಾಣಿಸ್ತಾ ಇದೆ. ಯಾವ ಒಬ್ಬಟ್ಟು ಅಂದ್ಕೊಳ್ತೀರಾ? ಇದು ತೆಂಗಿನಕಾಯಿ ಒಬ್ಬಟ್ಟು. ಕಾಯಿ ಒಬ್ಬಟ್ಟನ್ನು ಸುಲಭವಾಗಿ ಮನೆಯಲ್ಲೇ ಎಷ್ಟು ಚೆನ್ನಾಗಿ ಮಾಡ್ಕೊಳ್ಬೋದು ಅನ್ನೋ ವಿಧಾನನ ತೋರಿಸ್ತಾ ಇದ್ದೀನಿ. ಸಾರಿ, ಇದು ಹಬ್ಬಕ್ಕೆ ಮಾಡಿದ್ದು, ವಿಡಿಯೋ ಎಡಿಟ್ ಮಾಡಿ ಹಾಕೋದು ಲೇಟಾಗಿದೆ. ನೋಡಿ ಎಷ್ಟೊಂದು ಒಬ್ಬಟ್ಟಾಗಿದೆ. ಇಷ್ಟೊಂದು ಒಬ್ಬಟ್ಟು ಮಾಡಲಿಕ್ಕೆ ಎಷ್ಟು ಕಾಯಿನ ಬಳಸಿರ್ಬೋದು ಅಂತ ಅಂದ್ಕೊಳ್ತೀರಾ? ನೋಡಿ, ಎರಡೇ ಎರಡು ಕಾಯಿಂದ ನಾನು ಇಷ್ಟು ಒಬ್ಬಟ್ಟನ್ನು ಮಾಡಿದ್ದೀನಿ. 2 ಹಣ್ಣುಗಾಯಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಮನೆಯಲ್ಲೇ ಹೆಲ್ದಿಯಾಗಿ ಮತ್ತು ಇಷ್ಟೊಂದು ಒಬ್ಬಟ್ಟನ್ನು ಮಾಡಿ ತಿನ್ನಲಿಕ್ಕೆ ಸಾಧ್ಯ ಆಗುತ್ತೆ. ಹೊರಗಡೆ ಎಲ್ಲ ಕಾಸು ಕೊಟ್ಟು ತಂದು ತಿಂತೀವಿ ಅಂದರೆ ಒಂದು ಒಬ್ಬಟ್ಟು 20ರಿಂದ 25 ರೂಪಾಯಿ ಇರುತ್ತೆ. ನೋಡಿ, ಕೇವಲ ಎರಡೇ ಎರಡು ಕಾಯಿಗೆ ಎಷ್ಟೊಂದೆಲ್ಲ ಒಬ್ಬಟ್ಟಾಗಿದೆ ಅಲ್ವ, ಸುಮಾರು 50-60 ಒಬ್ಬಟ್ಟಾಗುತ್ತೆ. ಹಾಗಾಗಿ ಮನೆಯಲ್ಲೇ ಯಾಕೆ ಒಬ್ಬಟ್ಟನ್ನು ಮಾಡ್ಕೊಳ್ಬಾರ್ದು? ಸ್ವಲ್ಪ ಪ್ರೊಸೀಜರ್ ಕಷ್ಟ ಆಗ್ಬೋದು ನಿಜ. ತೆಂಗಿನಕಾಯಿನ ತುರಿದು ನೀಟಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೊಳ್ಬೇಕು. ಈಗ ಹೂರಣನ ಹೇಗೆ ಮಾಡ್ಕೊಳ್ಬೇಕು ಅನ್ನೋ ವಿಧಾನನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೀಟಾಗಿ ವಿಡಿಯೋನ ನೋಡಿ, ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ಸ್ ಹಾಕಿ ತಿಳಿಸಿ. ಟ್ರೆಡಿಷ್ನಲ್ ಪದ್ಧತಿಯಲ್ಲಿ ಮನೆಯಲ್ಲಿ ಯಾವ ರೀತಿ ಕಾಯಿ ಒಬ್ಬಟ್ಟನ್ನು ಮಾಡ್ತೀವಿ ಆ ವಿಧಾನನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಮೊದಲಿಗೆ ಬೆಲ್ಲನ ಕರಗಿಸ್ಲಿಕ್ಕೆ ಇಡ್ತೀನಿ. ಅದರಲ್ಲಿ ಏನಾದರೂ ಕಲ್ಮಶ ಇದ್ದರೆ ಶೋಧಿಸ್ಕೊಳ್ಬೋದು ಅನ್ನೋ ಕಾರಣಕ್ಕೆ. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಬೆಲ್ಲಕ್ಕೆ ಒಂದು ಲೋಟ ನೀರು ಹಾಕ್ಬಿಟ್ಟು ನಾನು ಬೆಲ್ಲನ ಕರಗಿಸ್ಲಿಕ್ಕೆ ಇಡ್ತಾಯಿದ್ದೀನಿ. ಕಲ್ಮಶ ಇದ್ದರೆ ಶೋಧಿಸ್ಕೊಂಡು ಮತ್ತೆ ಹೂರಣಕ್ಕೆ ಹಾಕ್ಕೊಳ್ಬೋದು. ಏನಾದರೂ ಕಲ್ಮಶ ಇದ್ದಿದ್ದರೆ ಆಮೇಲೆ ಹಾಗೆ ಡೈರೆಕ್ಟ್ ಹಾಕೋದ್ರಿಂದ ಬಾಯಲ್ಲಿ ಕಲ್ ಕಲ್ ಥರ ಏನಾದರೂ ಸಿಕ್ಕರೆ ಚೆನ್ನಾಗಿರಲ್ಲ. ಆಲ್ಮೋಸ್ಟ್ ಇರಲ್ಲ, ಆದ್ರೂ ಒಂದು ಸರಿ ಶೋಧಿಸ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ. ಹಾಗಾಗಿ ಕರಗಿಸ್ತೀನಿ. ಕರಗಿಸ್ಲಿಕ್ಕೆ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಕರ್ಕೊಳ್ಳೋ ಅಷ್ಟರಲ್ಲಿ ಒಬ್ಬಟ್ಟಿಗೆ ಬೇಕಿರೋ ಅಂಥ ಏಲಕ್ಕಿ ಪುಡಿನ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ತೋರಿಸ್ಕೊಡೋ ವಿಧಾನದಲ್ಲಿ ನೀವು ಏಲಕ್ಕಿ ಪುಡಿನ ಮಾಡಿ ಇಟ್ಕೊಳ್ಳೋದ್ರಿಂದ ಪ್ರತಿಯೊಂದಕ್ಕೂ ಬಳಕೆ ಮಾಡ್ಬೋದು. ಮನೆಯಲ್ಲಿ ಪಾಯಸ ಅಥವಾ ಬೇರೆ ಸ್ವೀಟ್ ಮಾಡಿದ್ರು ಕೂಡ. ಅದ್ರ ಜೊತೆಗೆ ಇನ್ನೊಂದು ಯೂಸ್ಫುಲ್ ರೆಮಿಡಿ ಕೂಡ ತೋರಿಸ್ತೀನಿ. ಈ ರೀತಿ ಮಾಡಿಟ್ಕೊಳ್ಳೋದ್ರಿಂದ ಎಲ್ಲ ಅಡುಗೆಗಳಿಗೂ ಈಸಿಯಾಗಿ ಬಳಕೆ ಮಾಡ್ಬೋದು. ನೋಡಿ, ಒಣಶುಂಠಿನ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಏಲಕ್ಕಿನ ತೊಗೊಂಡಿದ್ದೀನಿ, ಒಂದು 50 ಗ್ರಾಮಷ್ಟು. ಒಣಶುಂಠಿ ತುಂಬ ಗಟ್ಟಿ ಇರುತ್ತಲ್ಲ ಮಿಕ್ಸಿ ಜಾರಿಗೆ, ಅದಕ್ಕೋಸ್ಕರ ಸ್ವಲ್ಪ ಕುಟ್ಟಿ ಲೂಸ್ ಮಾಡ್ಕೊಳ್ತೀನಿ. ನೋಡಿ, ಕುಟ್ಟಿ ಲೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರಿಗೆ ಹಾಕಿದರೆ ನುಣ್ಣಗೆ ಪೌಡ್ರ್ ಆಗುತ್ತೆ. ಪದೇ ಪದೇ ನಮಗೆ ಏನಕ್ಕಾದರೂ ಬೇಕು ಅಂದಾಗೆಲ್ಲ ಏಲಕ್ಕಿನ ಪುಡಿ ಮಾಡ್ಕೊಳ್ಬೇಕಂದ್ರೆ ಎರಡೆರಡೇ ಏಲಕ್ಕಿ ಪುಡಿ ಆಗಲ್ಲ, ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬಾ ಯೂಸ್ಫುಲ್ ಫ್ರೆಂಡ್ಸ್.
ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ತೀನಿ. ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಪೌಡ್ರ್ ಮಾಡ್ಕೊಳ್ಬೇಕು. ಸ್ವೀಟ್ ಮಾಡೋವಾಗೆಲ್ಲ ಮನೆಯಲ್ಲಿ ಏಲಕ್ಕಿನ ನರಕೊಂಡು ಕೂತ್ಕೊಳ್ಬೇಕಂದ್ರೆ ಕಷ್ಟ ಆಗುತ್ತೆ, ಬೇಗ ಪೌಡ್ರ್ ಆಗಲ್ಲ ಅದು. ಈ ರೀತಿ ಒಮ್ಮೆಲೆ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬಾ ಯೂಸ್ಫುಲ್ ಇದು. ನೋಡಿ, ಪೌಡ್ರ್ ಮಾಡ್ಕೊಳ್ತೀನಿ. ನೋಡಿ, ನುಣ್ಣಗೆ ಪೌಡ್ರ್ ಆಗಿದೆ. ಇದೇನೋ ಒಂದು ಸರಿ ಜರಡಿಯಲ್ಲಿ ಜರಡಿ ಮಾಡಿ ಇಟ್ಕೊಳ್ಬೇಕು. ಮನೆಯಲ್ಲಿ ಅಡುಗೆ ಮಾಡೋದ್ರ ಜೊತೆಗೆ ಈ ಥರ ಚಿಕ್ಕ ಪುಟ್ಟ ರೆಮಿಡಿಗಳನ್ನ ಮಾಡಿ ಬಾಟಲಲ್ಲಿ ತುಂಬಿಸಿ ಇಟ್ಕೊಳ್ಬೇಕು. ಎಕ್ಸಾಂಪಲ್ಗೆ ಏಲಕ್ಕಿ ಪೌಡ್ರ್ ಇರ್ಬೋದು ಅಥವಾ ಪೆಪ್ಪರ್ ಪೌಡ್ರ್ ಇರ್ಬೋದು. ನಮ್ಮ ಮನೆಯಲ್ಲಿ ಪ್ರತಿಯೊಂದನ್ನು ನಾನು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಇನ್ಸ್ಟಂಟಾಗಿ ಹುಡ್ಕೋವಂಥದ್ದು ಏನೂ ಇರಲ್ಲ. ಅದಕ್ಕೆ ಇವತ್ತು ಒಬ್ಬಟ್ಟು ಮಾಡ್ತಾ ಮಾಡ್ತಾ ಈ ಒಂದು ಟಿಪ್ಸು ಕೂಡ ತೋರಿಸ್ಬೋದಲ್ಲ ಅಂದ್ಬಿಟ್ಟು ಇವಾಗ ನಾನು ಪೌಡ್ರ್ ಮಾಡ್ಕೊಳ್ತಿದ್ದೀನಿ. ಹೇಗಿದ್ರೂ ಪಾಕ ಕಾಯಿಸ್ಲಿಕ್ಕೆ ಸಮಯ ಬೇಕಲ್ಲ. ನೋಡಿ, ಚೆನ್ನಾಗಿ ನುಣ್ಣಗಾಗಿರೋದೆಲ್ಲ ಪೌಡ್ರ್ ಬಂದುಬಿಡುತ್ತೆ. ಹಾಗೆ ಈ ಮೇಲ್ಗಡೆ ತರಿ ತರಿ ಪೌಡ್ರನ್ನ ಏನು ಮಾಡಬೇಕಪ್ಪ ಅಂತ ಅಂದ್ಕೊಳ್ತೀರಾ? ನೋಡಿ, ಒಂದು ಸೂಪರ್ ರೆಮಿಡಿನ ತೋರಿಸ್ತೀನಿ. ಎಲ್ಲರ ಮನೆಯಲ್ಲೂ ಆಬ್ವಿಯಸ್ಲಿ ಕಾಫಿ ಟೀ ಮಾಡೇ ಮಾಡ್ತೀವಿ. ಹಾಗಾಗಿ ಈ ಪೌಡ್ರನ್ನ ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಟೀ ಮಾಡೋವಾಗೆಲ್ಲ ಇದನ್ನು ಹಾಕ್ಕೊಳ್ಳೋದ್ರಿಂದ ಟೀ ಒಳ್ಳೆ ಆರಾಮ ಬರುತ್ತೆ, ಕುಡಿಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ, ಸ್ವಾದಭರಿತವಾಗಿರುತ್ತೆ. ನುಣ್ಣಗಾಗಿರೋ ಪೌಡ್ರೆಲ್ಲ ನೀಟಾಗಿ ಶೋಧಿಸ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ಲ, ಮಸಾಲ ಟೀ ಎಲ್ಲ ತರಲಿಕ್ಕೆ ತುಂಬಾ ಕಾಸ್ಟ್ ಕೊಟ್ಟು ತರಬೇಕಾಗಿಲ್ಲ. ಈ ಥರ ಮಾಡಿರೋದನ್ನ ಈ ಥರ ನೋಡಿ ಟೀ ಪುಡಿಗೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಟೀ ಸೂಪರಾಗಿರುತ್ತೆ. ಹೀಗೆ ಮನೆಯಲ್ಲೇ ತುಳಸಿಯನ್ನು ಕೂಡ ಕಟ್ ಮಾಡಿ ಒಣಗಿಸ್ಕೊಂಡು ಇದ್ರ ಜೊತೆಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಟೀ ಪುಡಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೋದು. ಒಂದು ಗ್ಲಾಸ್ ಜಾರಲ್ಲಿ ತುಂಬಿಸಿಟ್ಕೊಂಡ್ರೆ ತುಂಬ ದಿನ ಬಳಕೆ ಆಗುತ್ತೆ. ಒಳ್ಳೆ ಆರಾಮ ಬರ್ತಾಯಿದೆ ಮನೆಯೆಲ್ಲ. ಫೈನ್ ಪೌಡ್ರೆಲ್ಲ ಒಂದು ಕಡೆ ಸ್ಟೋರ್ ಆಗಿದೆಯಲ್ಲ, ಇದನ್ನೀಗ ಒಂದು ಬಾಟ್ಲಲ್ಲಿ ತುಂಬಿಸಿಟ್ಕೊಳ್ತೀನಿ. ಇವಾಗೆಲ್ಲ ಇನ್ಸ್ಟೆಂಟ್ ಸ್ವೀಟ್ಗಳನ್ನೇ ಜಾಸ್ತಿ ಮಾಡ್ತೀವಿ, ಹಾಗಾಗಿ ಲಾಂಗ್ ಟೈಮ್ ಹಿಡಿಯೋಂಥ ಸ್ವೀಟ್ಗಳನ್ನ ಮನೆಯಲ್ಲಿ ಮಾಡೋದೇ ಇಲ್ಲ. ಈ ಥರ ಸ್ವೀಟ್ನ ಮಾಡೋದ್ರಿಂದ ಮನೆಯಲ್ಲಿ ಹೆಚ್ಚು ಕಮ್ಮಿ ಒಂದು ವಾರವರೆಗೂ ಮನೆಯಲ್ಲಿರೋರೆಲ್ಲ ಓಡಾಡ್ಕೊಂಡು ತಿನ್ಬೋದು. ಹಾಗಾಗಿ ಹಬ್ಬದ ಮೆಮೊರೀಸ್ನ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಒಬ್ಬಟ್ಟು ಮಾಡಲಿಕ್ಕೆ ಒಂದೇ ದಿನ ಕಷ್ಟ ಅನ್ನೋರು ಹಿಂದಿನ ದಿನ ಹೂರ್ಣನ ಮಾಡಿಟ್ಕೊಂಡು ನೆಕ್ಸ್ಟ್ ದಿನ ಅಂದರೆ ಹಬ್ಬದ ದಿನ ಒಬ್ಬಟ್ಟನ್ನ ತಟ್ಕೊಳ್ಬೋದು. ಹಾಗಾದರೆ ಮಾಡಲಿಕ್ಕೆ ತುಂಬಾ ಈಸಿ ಅನಿಸುತ್ತೆ. ಅವಾಗೆಲ್ಲ ಅಮ್ಮಂದರು ತುಂಬ ರಿಸ್ಕ್ ತೊಗೊಂಡು ಮಾಡಿ ಇಡ್ತಾಯಿದ್ರು. ಇವಾಗ ರಿಸ್ಕ್ ತೊಗೊಳ್ಳಿಕ್ಕೆ ಯಾರು ರೆಡಿ ಇಲ್ಲ, ಜೊತೆಗೆ ಯಾರ ಹತ್ರನೂ ಸಮಯ ಕೂಡ ಇಲ್ಲ.
ನೋಡಿ, ಪುಡಿ ಎಲ್ಲ ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಪಾಕ ಕುದ್ದಿದೆಯಾ ನೋಡಿಬಿಡೋಣ. ನೋಡಿ, ನೀಟಾಗಿ ಕುದೀತಾ ಇದೆ. ಅದರಲ್ಲೂ ಬೆಲ್ಲ ಎಲ್ಲ ನೀಟಾಗಿ ಕರಗಿದೆ. ಇದನ್ನು ಶೋಧಿಸ್ಕೊಳ್ತೀನಿ. ಒಬ್ಬಟ್ಟು ಹೂರ್ಣನ ಮಾಡಲಿಕ್ಕೆ ಒಂದು ದಪ್ಪ ತಳ ಪಾತ್ರೆನ ತೊಗೊಳ್ಬೇಕು. ಸ್ವಲ್ಪ ಅಗಲವಾಗಿರೋದನ್ನೇ ತೊಗೊಳ್ಬೇಕಾಗುತ್ತೆ, ಯಾಕಂದರೆ ಹೂರ್ಣ ಕುದಿಯೋವಾಗ ಸ್ಪ್ಲಿಟ್ ಆಗ್ತಿರುತ್ತೆ, ಹೊರಗಡೆ ಎಲ್ಲ ಸಿಡಿತಾ ಇರುತ್ತೆ. ಹಾಗಾಗಿ ನೋಡಿ, ನಾನೊಂದು ಕುಕ್ಕರನ್ನೇ ತೊಗೊಂಡಿದ್ದೀನಿ. ದಪ್ಪ ತಳನೂ ಇರುತ್ತೆ ಮತ್ತು ಸಿಡಿದ್ರೆ ಎಲ್ಲ ಅವಾಯ್ಡ್ ಆಗುತ್ತೆ, ಹೈಟ್ ಇರೋದ್ರಿಂದ ಕುಕ್ಕರು. ಬಾಣಲಿಯಲ್ಲಾದರೆ ಮೈಗೆಲ್ಲ ಸಿಡಿದು ಬಿಡುತ್ತೆ. ಅದು ಸಿಡಿದ್ರಂತೂ ತುಂಬಾ ಬಿಸಿ ಇರೋದ್ರಿಂದ ಭಯಂಕರ ಉರಿ ಬರುತ್ತೆ. ನೋಡಿ, ಕುಕ್ಕರ್ಗೆ ಪಾಕನೆಲ್ಲ ಶೋಧಿಸ್ಕೊಳ್ತಾ ಇದ್ದೀನಿ. ಅಷ್ಟೊಂದು ಏನು ಕಲ್ಮಶ ಇಲ್ಲ, ನಮ್ಮ ಸಮಾಧಾನಕ್ಕೆ ಒಂದು ಸರಿ ಕ್ಲೀನಾಗಿ ಕಾಯಿಸ್ಬಿಟ್ಟು ಶೋಧಿಸ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ನಾನೊಂದು ಟಿಪ್ಪನ್ನು ಬಳಸ್ತೀನಿ. ಈ ಟಿಪ್ಪನ್ನು ಬಳಕೆ ಮಾಡಿ ನೀವು ಕಾಯಿ ಒಬ್ಬಟ್ಟನ್ನು ಮಾಡಿ ಫ್ರೆಂಡ್ಸ್, ಸೂಪರಾಗಿರುತ್ತೆ ಕ್ರಿಸ್ಪಿಯಾಗಿ. ಒಂದು 2 ಸ್ಪೂನಷ್ಟು ನಾನು ರುಬ್ಬಿರೋ ಅಂಥ ಕಾಯಿ ಮಿಶ್ರಣನ ಎತ್ಕೊಂಡಿದ್ದೀನಿ. ಅದು ಯಾಕೆ ಅಂದ್ಬಿಟ್ಟು ನಾನು ಆ ಟಿಪ್ಪನ್ನು ತೋರಿಸ್ತೀನಿ ನಿಮಗೆ. ಈ ಪಾಕದೊಳಗಡೆ ರುಬ್ಬಿರೋ ಅಂಥ ಕಾಯಿ ಮಿಶ್ರಣ ಸೇರಿಸ್ಕೊಳ್ತಿದ್ದೀನಿ. ಹೂರ್ಣ ಮಾಡೋದು ಸ್ವಲ್ಪ ರಿಸ್ಕ್ ಆಗ್ಬೋದು ಫ್ರೆಂಡ್ಸ್, ಆದರೆ ಕಾಯಿ ಒಬ್ಬಟ್ಟು ಮಾಡೋದು ತುಂಬಾ ಈಸಿ. ಮತ್ತು ತುಂಬ ದಿನ ಹೂರ್ಣನ ಇಟ್ಕೊಂಡು ತಿನ್ಬೋದು, ಬೇಳೆ ಒಬ್ಬಟ್ಟು ಥರ ಅಲ್ಲ. ಹಾಗಾಗಿ ವಾರಗಟ್ಟಲೆ ಇಟ್ಕೊಂಡು ನಾವು ಬಿಸಿ ಬಿಸಿಯಾಗಿ ಡೈಲಿ ಒಂದು 4 ತಟ್ಟಿ ತಿನ್ಬೋದು. ಡೈಲಿ ಸಂಜೆ 4 ಒಬ್ಬಟ್ಟು ತಟ್ಕೊಳ್ತೀವಿ ಅಂದ್ರೂ ಬೆಳಿಗ್ಗೆ ಸ್ವಲ್ಪ ಕಣಕನ ಕಲಸಿಟ್ರೆ ಸಂಜೆ ಅಷ್ಟರಲ್ಲಿ ಸೂಪರಾಗಿ ರೆಡಿಯಾಗಿರುತ್ತೆ, ಸಾಫ್ಟಾಗಿ. ನೋಡಿ, ಪಾಕಕ್ಕೆ ಕಾಯಿ ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ ನೋಡಿ. ಇದು ಸ್ವಲ್ಪ ಗಟ್ಟಿಯಾಗೋವರೆಗೂ ಮಾತ್ರ ಕುದೀತಾ ಇರುತ್ತಲ್ಲ, ಸಿಡಿಯುತ್ತೆ. ತುಂಬ ಹುಷಾರಾಗಿ ನಿಂತ್ಕೊಳ್ಬೇಕು. ಹತ್ರ ನಿಂತ್ಕೊಂಡು ಸಿಡಿದ್ರಂತೂ ಬೊಬ್ಬೆ ಬಂದ್ಬಿಡುತ್ತೆ, ಅಷ್ಟು ಬಿಸಿ ಇರುತ್ತೆ ಬೆಲ್ಲದ ಪಾಕ ಆಗಿರೋದ್ರಿಂದ. ಬನ್ನಿ ಹಾಗಿದ್ರೆ ಇದಕ್ಕೊಂದು ಸೀಕ್ರೆಟ್ ಟಿಪ್ಪನ್ನು ತೋರಿಸ್ತೀನಿ. ಈ ಟಿಪ್ಪನ್ನು ಬಳಸೋದ್ರಿಂದ ಕಾಯಿ ಒಬ್ಬಟ್ಟು ತುಂಬಾ ಕ್ರಿಸ್ಪಿಯಾಗಿ ಹೋಟೆಲ್ಗಿಂತ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಟಿಪ್ಸ್ ಯಾವುದು ಅಂತ ಕೇಳ್ತೀರಾ ನೋಡಿ. ಸ್ವಲ್ಪ ಕಾಯಿನ ಎತ್ತಿಟ್ಕೊಂಡಿದ್ದೆ ರುಬ್ಬಿರೋದನ್ನ. ಅದಕ್ಕೆ ನೋಡಿ, ರೈಸ್ ಅಂದರೆ ಅಕ್ಕಿನ ಒಂದು 3ರಿಂದ 4 ಸ್ಪೂನಷ್ಟು ಆಗ ಇನ್ಸ್ಟಂಟಾಗಿ ತೊಳೆದು ಹಾಕೊಳ್ಬೇಕು, ನೆನೆಸಿಡಬಾರ್ದು. ಇದನ್ನು ಇದರಲ್ಲಿ ಹಾಕ್ಕೊಂಡು ನುಣ್ಣಗೆ ರುಬ್ಬಿ ಕಾಯಿ ಒಬ್ಬಟ್ಟಲ್ಲಿ ಸೇರಿಸೋದ್ರಿಂದ ಕಾಯಿ ಒಬ್ಬಟ್ಟು ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಫ್ರೆಂಡ್ಸ್. ಈ ಟಿಪ್ಸು ಇಲ್ಲಿ ಎಲ್ಲರಿಗೂ ಗೊತ್ತಿರಲ್ಲ, ಅಮ್ಮಂದರು ಮಾಡ್ತಾರೆ ಇದನ್ನೆಲ್ಲ. ಹಾಗಾಗಿ ಟ್ರೆಡಿಷನಲ್ ಪದ್ಧತಿಯಲ್ಲಿ ಮನೆಯಲ್ಲಿ ಮಾಡೋಂಥ ಒಬ್ಬಟ್ಟು ಯಾವಾಗಲೂ ಸೂಪರಾಗಿರುತ್ತೆ. ಅಕ್ಕಿನ ಇನ್ಸ್ಟಂಟಾಗಿ ತೊಳೆದು ರುಬ್ಬಿ ಹಾಕ್ಕೊಳ್ಬೇಕು. ಅದು ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ಜಾರಿಗೆ ಸಾಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಕಾಯಿನೂ ಸೇರಿಸಿ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಇದರಲ್ಲಿ ಸೇರಿಸ್ಕೊಳ್ತಿದ್ದೀನಿ ನೋಡಿ. ಚೆನ್ನಾಗಿ ಕುದೀತಾ ಇರಬೇಕು, ಒಂದು ಅರ್ಧ ಕುದ್ದ ನಂತರನೇ ಹಾಕ್ಕೊಳ್ಬೇಕು. ಈ ರೀತಿ ಅಕ್ಕಿನ ರುಬ್ಬಿ ಹಾಕೊಳ್ಳೋದ್ರಿಂದ ಕಾಯಿ ಒಬ್ಬಟ್ಟು ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಫ್ರೆಂಡ್ಸ್.
ಕುದಿಯುವಾಗ ಒಂದು ಪ್ಲೇಟ್ ಮುಚ್ಕೊಂಡೇ ಹುಷಾರಾಗಿ ಕುದಿಸ್ಕೊಳ್ಬೇಕು, ನೀರಿನ ಅಂಶ ಕಡಿಮೆ ಆಗೋವರೆಗೂ. ಒಂದು ಲಿಡ್ ಕ್ಲೋಸ್ ಮಾಡ್ತೀನಿ, ಸಿಡಿತಾ ಇದೆ. ಅಷ್ಟರಲ್ಲಿ ಇನ್ನೊಂದು ಕೆಲಸನ ರೆಡಿ ಮಾಡ್ಕೊಂಡು ಬಿಡೋಣ. ಕಾಯಿ ಒಬ್ಬಟ್ಟಿಗೆ ಲಾಸ್ಟಲ್ಲಿ ಗಸಗಸೆನ ಸೇರಿಸೋದ್ರಿಂದ ಸೂಪರಾಗಿರುತ್ತೆ, ಟೇಸ್ಟಿಯಾಗಿ ಬಾಯಿಗೆ ಸಿಗ್ತಾಯಿದ್ರೆ. ಹಾಗಾಗಿ ನಾನು ಒಂದು 2.5 ಸ್ಪೂನಷ್ಟು ಗಸಗಸೆನ ತೊಗೊಂಡು ಲೋ ಫ್ಲೇಮಲ್ಲಿ ಹುರ್ಕೊಳ್ತೀನಿ ಕೆಂಪಗೆ. ಕಾಯಿ ಒಬ್ಬಟ್ಟು ಮಾಡುವಾಗ ಟೈಮೇನು ವೇಸ್ಟ್ ಆಗಲ್ಲ, ಯಾಕಂದರೆ ಅಲ್ಲಿ ಹೂರ್ಣ ಕುದಿಯುವಾಗ ಬೇರೆ ಎಲ್ಲ ಮಾಡ್ಕೊಳ್ಬೋದು. ಏಲಕ್ಕಿ ಪೌಡ್ರ್ ಮಾಡ್ಕೊಳ್ಳೋದಿರ್ಬೋದು, ಗಸಗಸೆ ಹುರ್ಕೊಳ್ಳೋದು, ಹೀಗೆ ಅಷ್ಟರಲ್ಲಿ ಹೂರ್ಣ ರೆಡಿಯಾಗೇ ಬಿಡುತ್ತೆ. ತುಂಬ ಸಮಯ ಅಂತ ಏನು ಅನಿಸಲ್ಲ, ಮಾಡಿ ರೂಢಿ ಇರೋರಿಗೆ. ಹೊಸಬ್ರಿಗೆ ಸ್ವಲ್ಪ ಇಷ್ಟೊತ್ತ ಅಂತ ಅನ್ನಿಸ್ಬೋದು ಅಷ್ಟೇ. ಒಂದು ಅರ್ಧ ಮುಕ್ಕಾಲು ಗಂಟೆ ಹಿಡಿಯುತ್ತೆ ಹೂರ್ಣ ಮಾಡಲಿಕ್ಕೆ ಅಷ್ಟೇ. ನೋಡಿ ಕುದೀತಾ ಇದೆ, ನೀರಿನ ಅಂಶ ಎಲ್ಲ ಕಡಿಮೆ ಆಗಿದೆ. ಹೀಗೆ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇರಬೇಕು, ನೋಡ್ಕೊಳ್ತಾ, ತಳ ಹಿಡಿಲಿಕ್ಕೆ ಬಿಡಬಾರ್ದು. ಹೀಗೆ ನೀರಿನ ಅಂಶ ಕಡಿಮೆ ಆಗ್ತಾ ಬಂದರೆ ಆಮೇಲೆ ಆರಾಮಾಗಿ ಕೈಯಲ್ಲಿ ತಿರುಗಿಸ್ಕೊಂಡ್ರೆ ಓಪನ್ ಇಟ್ಟು ಬೇಗನೆ ಡ್ರೈ ಆಗಿಬಿಡುತ್ತೆ. ಇನ್ನೊಂದು ಸರಿ ಲಿಡ್ ಕ್ಲೋಸ್ ಮಾಡ್ತೀನಿ. ನೋಡಿ ನೀರಿನ ಅಂಶ ಎಲ್ಲ ಕಂಪ್ಲೀಟಾಗಿ ಡ್ರೈ ಆಗಿದೆ. ಇನ್ಮೇಲೆ ಧೈರ್ಯವಾಗಿ ನೇರವಾಗಿಯೇ ತಿರುಗಿಸ್ಕೊಳ್ಬೋದು. ಒಂದು 5-6 ನಿಮಿಷಕ್ಕೆಲ್ಲ ಗಟ್ಟಿಯಾಗಿಬಿಡುತ್ತೆ ಇನ್ಮೇಲೆ. ಇಷ್ಟೇ ಫ್ರೆಂಡ್ಸ್, ತುಂಬ ಕಷ್ಟ ಅಂತ ಏನೂ ಇಲ್ಲ. ಒಂದು 35-40 ನಿಮಿಷ ತೊಗೊಳ್ಬೋದು ಅಷ್ಟೇ ಒಂದು ಹೂರ್ಣ ಮಾಡಲಿಕ್ಕೆ. ಇಷ್ಟಪಟ್ಟು ಮಾಡಿದ್ರೆ ಯಾವುದೂ ಕಷ್ಟ ಅಲ್ಲ ಅಂತ ಅಂದ್ಕೊಳ್ತೀನಿ ನಾನು. ನೋಡಿ ಎಷ್ಟು ಬೇಗ ಗಟ್ಟಿ ಆಯಿತು, ಗಟ್ಟಿ ಆಗ್ತಿದೆ ಅಲ್ಲ. ಈಗ ಲಾಸ್ಟಲ್ಲಿ ಹುರಿದಿಟ್ಕೊಂಡಿರೋಂಥ ಗಸಗಸೆನ ಸೇರಿಸ್ಕೊಂಡೆ. ಹಾಗೆ ಆರೋಮಕ್ಕೆ ಏಲಕ್ಕಿ ಪುಡಿ ಮತ್ತು ಒಣಶುಂಠಿ ಪುಡಿನ ಸೇರಿಸ್ಕೊಳ್ತಿದ್ದೀನಿ. ಇದನ್ನೆಲ್ಲ ಹಾಕಿ ಬೇಯಿಸಬಾರ್ದು, ಲಾಸ್ಟಲ್ಲಿ ಹಾಕ್ಕೊಳ್ಬೇಕು. ಗಸಗಸೆನೂ ಕ್ರಿಸ್ಪಿಯಾಗಿ ಸಿಗ್ತಾ ಇರಬೇಕು. ಹಾಗೆ ಏಲಕ್ಕಿ ಪೌಡ್ರನ್ನ ಹಾಕಿದ ಮೇಲೆ ಬೇಯಿಸಬಾರ್ದು, ಆರೋಮ ಜಾಸ್ತಿ ಉಳಿಯುತ್ತೆ ತುಂಬ ಸಮಯ. ಇದು 1.5 ಸ್ಪೂನಷ್ಟು ಹಾಕ್ಕೊಂಡೆ. ಹೂರ್ಣ ಅಂತೂ ಸೂಪರಾಗಿ ಆರೋಮ ಬರ್ತಾಯಿದೆ, ಚೆನ್ನಾಗಿದೆ ಫ್ರೆಂಡ್ಸ್ ನಿಜವಾಗ್ಲೂ. ಈ ವಿಧಾನದಲ್ಲಿ ನೀವು ಒಮ್ಮೆ ಟ್ರೈ ಮಾಡಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ. ಬರೀ ಒಂದೇ ಒಂದು ತೆಂಗಿನಕಾಯಿ ಬಳಸಿ ಮಾಡಿದ್ರೂ ಖಂಡಿತ ಒಂದು 25 ಒಬ್ಬಟ್ಟಂತೂ ಆಗೇ ಆಗುತ್ತೆ. ಒಂದು ಮುಕ್ಕಾಲು ಅವರ್ 1 ಅವರ್ ಪ್ರೋಸೆಸ್ಗೆ ಎಷ್ಟೊಂದು ಅಮೌಂಟ್ ಕೂಡ ಸೇವ್ ಆಗುತ್ತೆ, ಮತ್ತು ನಾವೇ ಮಾಡಿ ತಿಂದ್ವಿ ಅನ್ನೋ ಆತ್ಮತೃಪ್ತಿ ಇರುತ್ತೆ ಅಲ್ವಾ. ಹಾಗಾಗಿ ಮನೆಯಲ್ಲೇ ನಮ್ಮ ಟ್ರೆಡಿಷ್ನಲ್ ಅಡುಗೆಗಳನ್ನ ಅವಾಗವಾಗ ಟ್ರೈ ಮಾಡೋದು ಒಂಥರ ಖುಷಿ ಕೊಡುತ್ತೆ. ನೋಡಿ ಹೂರ್ಣ ಗಟ್ಟಿಯಾಗಿದೆ, ತಣ್ಣಗಾದ್ಮೇಲಂತೂ ಇನ್ನೂ ಗಟ್ಟಿಯಾಗುತ್ತೆ, ಸೂಪರಾಗಿ ರೆಡಿ ಆಯಿತು. ಇದನ್ನು ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡ್ತೀನಿ.
ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೆ. ಒಂದು ಅರ್ಧ ಗಂಟೆಗೆಲ್ಲ ತಣ್ಣಗಾಗಿತ್ತು. ಸಿಡಿಯುತ್ತೆ ಅನ್ನೋ ಕಾರಣಕ್ಕೆ ದೊಡ್ಡ ಕುಕ್ಕರೇ ತೊಗೊಂಡಿದ್ದೆ. ಈಗ ಒಂದು ಚಿಕ್ಕ ಪಾತ್ರೆಗೆ ಎತ್ತಿಕ್ತೀನಿ. ನೋಡಿ ಎಷ್ಟು ಗಟ್ಟಿಯಾಗಿದೆ ತಣ್ಣಗಾದ ನಂತರ. ಚಿಕ್ಕ ಮಕ್ಕಳು ಕೂಡ ತಟ್ಬೋದು ಒಬ್ಬಟ್ಟನ್ನು, ಅರ್ಧೋಗಲ್ಲ. ಹಾಗಾಗಿ ಕಾಯಿ ಒಬ್ಬಟ್ಟು ಮಾಡೋದು ತುಂಬ ಸುಲಭ ಮನೆಯಲ್ಲಿ. ಹೂರಣ ಒಂದು ಮಾಡಿ ಇಟ್ಕೊಳ್ಬೇಕು ಅಷ್ಟೇ. ಹೂರಣ ಎಲ್ಲ ಎತ್ತಿ ಚಿಕ್ಕ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ಕಣಕನ ರೆಡಿ ಮಾಡ್ಕೊಳ್ತಿದ್ದೀನಿ. ಕಣಕನೂ ಅಷ್ಟೇ, ಮೈದಾನ ಹೆಚ್ಚು ಬಳಸಬಾರ್ದು ಅನ್ನೋ ಕಾರಣಕ್ಕೆ ನಾನು ಯಾವಾಗಲೂ ಸಣ್ಣ ರವೆನೇ ಬಳಸ್ತೀನಿ. ಮೈದಾ ಬಳಸೋ ಕಡೆ ಎಲ್ಲ ರವೆನ ಬಳಸ್ತಾ ಹೋಗ್ತೀನಿ. ನಾಳೆ ಬೆಳಗ್ಗೆ ಒಬ್ಬಟ್ಟು ಮಾಡ್ತೀನಿ ಅಂದರೆ ಮಲ್ಕೊಳ್ಳೋವಾಗ ಈ ರೀತಿ ನೆನೆಸಿಟ್ಟು ಹೋಗ್ಬೋದು, ಅಥವಾ ಸಂಜೆ ಒಬ್ಬಟ್ಟು ಮಾಡ್ತೀನಿ ಅಂದರೆ ಬೆಳಿಗ್ಗೆನೇ ಕಲಸಿಡ್ಬೋದು. ಸೂಪರಾಗಿ ಸಾಫ್ಟ್ ಆಗುತ್ತೆ ಫ್ರೆಂಡ್ಸ್, ತೋರಿಸ್ತೀನಿ ನೋಡಿ. 1.5 ಗ್ಲಾಸಷ್ಟು ರವೆನ ತೊಗೊಂಡಿದ್ದೀನಿ ನಾನು, ಎಷ್ಟು ಬೇಕು ಅಷ್ಟು ಕಣಕಕ್ಕೆ. ಈ ರವೆಗೆ ನೀರು ಹಾಕಿ ನೆನೆಸಿಡಬೇಕು. ನಾರ್ಮಲ್ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ತೆಳುವಾಗಿಯೇ ನೆನೆಸಿಡಬೇಕು, ಯಾಕಂದರೆ ರವೆ ತರಿ ತರಿಯಾಗಿರುತ್ತೆ, ಅದು ನೆನಿಬೇಕಲ್ಲ, ಅದಕ್ಕೋಸ್ಕರ. ರವೆನ ಬಳಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಮೈದಾಗಿಂತ. ಜೊತೆಗೆ ತುಂಬಾ ಕ್ರಿಸ್ಪಿಯಾಗಿ ಸಿಗುತ್ತೆ ಫ್ರೆಂಡ್ಸ್. ಎಡ್ಜು ಸಿಕ್ಕರೂ ತಿನ್ನಲಿಕ್ಕೆ ಬೇಜಾರಾಗಲ್ಲ ಇದು. ಈ ರೀತಿ ಚೆನ್ನಾಗಿ ಕಲಸ್ಬಿಟ್ಟು ನೀರು ಹಾಕಿ ಸ್ವಲ್ಪ ತೆಳುವಾಗೇ ಕಲಸಿ ಮುಚ್ಚಿಟ್ಟು ಹೋಗಿದ್ದೆ. ಬೆಳಿಗ್ಗೆ ಬಂದು ನಾದಿದರೆ ತುಂಬಾ ಸಾಫ್ಟಾಗಿರುತ್ತೆ. ಲಾಸ್ಟಲ್ಲಿ ನಾದ್ಕೊಳ್ಳೋವಾಗ ಎಣ್ಣೆ ಹಾಕ್ಕೊಂಡ್ರೆ ಸಾಕು, ಇವಾಗ ಎಣ್ಣೆ ಹಾಕೋ ಅಗತ್ಯ ಏನೂ ಇಲ್ಲ. ನೋಡಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ನೀರನ್ನು ಬಳಸಿದ್ದೀನಿ. ಇದಕ್ಕೊಂದು ಪ್ಲೇಟ್ ಕ್ಲೋಸ್ ಮಾಡಿದರೆ ಸಾಕು, ಒಂದು 2ರಿಂದ 3 ಅವರ್ ಚೆನ್ನಾಗಿ ನೆನ್ಕೊಳ್ಳುತ್ತೆ. ನೆನ್ಕೊಂಡ್ಮೇಲೆ ಒಂದು ಸರಿ ಚೆನ್ನಾಗಿ ನಾದ್ಕೊಳ್ಬೇಕು, ಸಾಫ್ಟ್ ಆಗುತ್ತೆ. ಎಲ್ಲ ಕಡೆ ನೀರು ಚೆನ್ನಾಗಿ ಮಿಕ್ಸ್ ಆಗಿದೆ. ಪ್ಲೇಟ್ ಮುಚ್ಚಿ ಎತ್ತಿಕ್ತೀನಿ. ನೋಡಿ, ನೈಟು ಮಲ್ಕೊಳ್ಳೋವಾಗ ನಾನು ಕಲಸಿಟ್ಟಿದ್ದೆ. ಬೆಳಿಗ್ಗೆ ಎದ್ದ ತಕ್ಷಣವೇ ನಾದ್ಕೊಂಡು ಬೆಳಿಗ್ಗೆ ಬೇಗನೆ ಪೂಜೆಗೆ ತಟ್ಕೊಳ್ಳಿಕ್ಕೆ ನಾನು ನೈಟು ಕಲಸಿಟ್ಟು ಹೋಗ್ತೀನಿ ಯಾವಾಗಲೂ ಒಬ್ಬಟ್ಟು ಮಾಡೋದಿದ್ರೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ತುಂಬಾ ಸಾಫ್ಟ್ ಇದೆ, ಹೂ ಥರ. ಈಗ ಅದಕ್ಕೆ ಎಣ್ಣೆ ಹಾಕಿ ನಾದ್ಕೊಳ್ಬೇಕು. ಮುಷ್ಟಿಯಿಂದ ನಾದ್ಕೊಂಡ್ರೆ ತುಂಬಾ ಸಾಫ್ಟ್ ಆಗುತ್ತೆ. ಮತ್ತು ಮೈದಾ ಥರ ಬೇಗ ಅರ್ಧೋಗಲ್ಲ, ರಬ್ಬರ್ ಥರ ಚೆನ್ನಾಗಿ ಬರುತ್ತೆ. ಹಾಗೆ ಕ್ರಿಸ್ಪಿಯಾಗಿ ಕೂಡ ಆಗುತ್ತೆ ಬೆಂದಮೇಲೆ. ಚೆನ್ನಾಗಿ ನಾದ್ಕೊಳ್ಬೇಕು ಬೆಳಿಗ್ಗೆ ಒಂದು 5 ನಿಮಿಷ. ನೋಡಿ ಎಷ್ಟು ಚೆನ್ನಾಗಿ ಅರಳ್ಕೊಳ್ಳುತ್ತೆ.
ಅಂತೂ ಒಬ್ಬಟ್ಟು ಪ್ರೋಸೆಸ್ ಮುಕ್ಕಾಲು ಬಂತು. ಇನ್ನೇನಿದ್ರು ತಟ್ಟಿ ಬೇಯಿಸ್ಕೊಳ್ಬೇಕು ಅಷ್ಟೇ ಫ್ರೆಂಡ್ಸ್. ನೀವು ನೋಡಿ ಬೇಕಿದ್ರೆ ಈ ರೀತಿ ಟ್ರೆಡಿಷನಲ್ ಅಡುಗೆಗಳು ಮಾಡುವಾಗ ಮನೆಯಲ್ಲಿ ಒಂದೊಳ್ಳೆ ಆರಾಮ ಇರುತ್ತೆ, ಒಂದೊಳ್ಳೆ ಹಬ್ಬದ ವಾತಾವರಣ ನಿಜವಾಗ್ಲೂ ಕ್ರಿಯೇಟ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ, ಹಬ್ಬಗಳಲ್ಲಿ ನಮ್ಮ ಟ್ರೆಡಿಷನಲ್ ಅಡುಗೆಗಳನ್ನ ಮಾಡಬೇಕು, ತುಂಬ ಖುಷಿ ಕೊಡುತ್ತೆ. ನೋಡಿ, ಬೆಳಿಗ್ಗೆ ಕಣಕನೂ ಕೂಡ ನಾದ್ಕೊಂಡೆ, ಹಾಗೆ ಒಬ್ಬಟ್ಟು ಉಂಡೆಗಳನ್ನ ಮಾಡ್ಕೊಳ್ತಿದ್ದೀನಿ. ನಾನು ಪೂಜೆಗೆ ಎಷ್ಟು ಬೇಕು ಅಷ್ಟು ಒಂದು 10ನ್ನ ತಟ್ಕೊಳ್ತೀನಿ, ಆಮೇಲೆ ಮಿಕ್ಕಿದ ಸಂಜೆ ಆರಾಮಾಗಿ ತಟ್ಕೊಳ್ತೀನಿ. ನಾನು ಯಾವಾಗಲೂ ಹಬ್ಬಗಳಿಗೆ ಹಿಂದಿನ ದಿನ ಹೂರಣ ಮಾಡಿ ನೈಟ್ ಕಣಕ ಕಲಸಿಡ್ತೀನಿ. ಬೆಳಿಗ್ಗೆ ಎದ್ದವಳೇ ಒಬ್ಬಟ್ಟನ್ನು ತಟ್ಕೊಳ್ಬೋದು. ನೋಡಿ, ಚೆನ್ನಾಗಿ ರೆಡಿಯಾಗಿದೆ ಸಾಫ್ಟಾಗಿ. ಪೂಜೆಗೆಲ್ಲ ಹೆಂಗೂ ಬೇಗ ರೆಡಿ ಮಾಡಿ ಇಟ್ಬಿಟ್ಟು ಬಂದು ಒಬ್ಬಟ್ಟು ತಟ್ಕೊಂಡ್ಬಿಟ್ರೆ ಬೆಳಿಗ್ಗೆ ಬೆಳಿಗ್ಗೆನೇ ಪೂಜೆ ಮುಗಿಸ್ಕೊಂಡು ಬಿಡ್ಬೋದು. ಬಟರ್ ಪೇಪರ್ ಆದರೂ ತೊಗೊಳ್ಬೋದು ಅಥವಾ ಬಾಳೆ ಎಲೆ ತೊಗೊಳ್ಬೋದು. ನಾನು ಟ್ರಾನ್ಸ್ಪರೆಂಟ್ ಶೀಟನ್ನೇ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಕಾಯಿ ಒಬ್ಬಟ್ಟು ಮಾಡೋದು ಕೂಡ ತುಂಬಾ ಈಸಿ ತಟ್ಟೋದು, ಅದಕ್ಕೇ ಅದನ್ನು ತೋರಿಸ್ಲಿಕ್ಕೆ ಅಂತಲೇ ಟ್ರಾನ್ಸ್ಪರೆಂಟ್ ಶೀಟನ್ನು ತೊಗೊಂಡಿದ್ದೀನಿ. ತೋರಿಸ್ಕೊಟ್ರೆ ಚಿಕ್ಕ ಮಕ್ಕಳು ಕೂಡ ಮಾಡಿಬಿಡ್ತಾರೆ. ನಮ್ಮ ಮನೇಲಿ ನನ್ನ ಮಗಳು ಕೂಡ ಉಜ್ಕೊಟ್ಬಿಡ್ತಾಳೆ, ಅಷ್ಟು ಈಸಿ ಇರುತ್ತೆ ಇದು. ಹಾಗಾಗಿ ಟ್ರಾನ್ಸ್ಪರೆಂಟ್ ಶೀಟನ್ನು ತೋರಿಸ್ತಾ ಇದ್ದೀನಿ. ಬಾಳೆ ಎಲೆನ ಬಿಸಿ ಮಾಡ್ಕೊಂಡು ಅದರಲ್ಲೂ ಕೂಡ ತಟ್ಕೊಳ್ಬೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದ್ರ ಮೇಲೆ ಇನ್ನೊಂದು ಶೀಟನ್ನು ಹಾಕ್ಕೊಳ್ತೀನಿ, ಟ್ರಾನ್ಸ್ಪರೆಂಟ್ ಶೀಟನ್ನೇ ತೋರಿಸ್ಲಿಕ್ಕೋಸ್ಕರನೇ. ನೋಡಿ, ಪ್ರೆಸ್ ಮಾಡಿದ್ರೆ ಸಾಕು, ನೀಟಾಗಿ ಹರಡ್ಕೊಂಡು ಬಿಡುತ್ತೆ. ಬರೀ ಈ ಥರ ಫಿಂಗರಲ್ಲಿ ಅಥವಾ ಪಾಮಲ್ಲಿ ಉಜ್ಕೊಂಡ್ರೆ ಸಾಕು ಫ್ರೆಂಡ್ಸ್, ನಮ್ಗೆ ಎಷ್ಟಾಗಲ ಬೇಕು ಅಷ್ಟಾಗಲ ಮಾಡ್ಕೊಳ್ಬೋದು, ಈವನ್ನಾಗಿ ಅಗಲ ಆಗುತ್ತೆ. ನೋಡಿ, ಈ ರೀತಿ ಒಂದು 10 ನಿಮಿಷಕ್ಕೆಲ್ಲ ಒಂದು 20 ಒಬ್ಬಟ್ಟನ್ನು ಮಾಡಿಬಿಡ್ಬೋದು. ಅಷ್ಟು ಈಸಿ ಕಾಯಿ ಒಬ್ಬಟ್ಟು ಮಾಡೋದು. ಹೂರಣ ಗಟ್ಟಿಯಾಗಿ ಸೂಪರಾಗಿ ಬರಬೇಕಷ್ಟೇ. ನೋಡಿ, ಎಲ್ಲ ಆದ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬಂದಿದೆ, ನೋಡಿದ್ರಲ್ಲ. ಈ ವಿಧಾನದಲ್ಲಿ ನೀವು ಕೂಡ ಒಮ್ಮೆ ಕಾಯಿ ಒಬ್ಬಟ್ಟನ್ನು ಟ್ರೈ ಮಾಡಿ ಫ್ರೆಂಡ್ಸ್, ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ. ಎಲ್ಲರ ಹತ್ರನೂ ಸಮಯ ಇರಲ್ಲ, ಇವಾಗೆಲ್ಲ ವರ್ಕಿಂಗ್ ಇರ್ತೀರಿ. ಆದರೆ ಅಪರೂಪಕ್ಕೊಮ್ಮೆ ಈ ರೀತಿ ಟ್ರೈ ಮಾಡಿದ್ರೆ ಖಂಡಿತ ತುಂಬಾ ಖುಷಿ ಕೊಡುತ್ತೆ. ಒಂದು ದಿನ ಸ್ವಲ್ಪ ಸ್ಟ್ರಗಲ್ ಆಗ್ಬೋದು. ನೋಡಿ, ಎಷ್ಟು ಬೇಕಷ್ಟು ತೆಳು ತಟ್ಕೊಳ್ಬೋದು ನಾವು ಪೇಪರ್ ಥರ, ಎಷ್ಟು ಅಗಲ ಬೇಕಾದ್ರೂ ಮಾಡ್ಕೊಳ್ಬೋದು. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಿದ್ದೀರಿ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ಹಾಗೆ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು, ಯಾವುದು ಬ್ರಹ್ಮವಿದ್ಯೆ ಅಲ್ಲ. ಹಾಗಾಗಿ ನಾನು ಕಾಯಿ ಒಬ್ಬಟ್ಟು ಮಾಡ್ಕೊಳ್ಳೋದನ್ನ ತೋರಿಸಿದ್ದೀನಿ, ಹೊಸಬ್ರು ಕೂಡ ಮಾಡ್ಬೋದು. ಈ ಕಾಯಿ ಒಬ್ಬಟ್ಟು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಎರಡು ಸೈಡು ಚೆನ್ನಾಗಿ ಇದೇ ರೀತಿ ಬೇಯಿಸ್ಕೊಳ್ಬೇಕು. ಇದರಲ್ಲಿ ಅಡ್ವಾಂಟೇಜ್ ಏನಪ್ಪ ಅಂದರೆ, ನಮ್ಗೆ ಯಾವಾಗ ಬೇಕೋ ಆವಾಗ ಫ್ರೆಶ್ ಆಗಿ ಒಂದು ಹತ್ತತ್ತೆ ಬೇಕಾದರೂ ಮಾಡ್ಕೊಳ್ಬೋದು. ಹೂರಣ ಒಂದು ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ.
ನೋಡಿ ಎಷ್ಟೊಂದು ಒಬ್ಬಟ್ಟಾಗಿದೆ. ಮಧ್ಯಾಹ್ನ ಊಟಕ್ಕೆ ಕೊಟ್ಟಿದ್ದೆ ಒಂದು 20 ಇತ್ತು, ಅದಲ್ಲದೆ ಇಷ್ಟಾಗಿದೆ. ನೋಡಿ ಬಿಸಿಯಲ್ಲೇ ಎಷ್ಟು ಬೇಗ ಕಟ್ಟಾಗುತ್ತೆ. ತಣ್ಣಗಾದ್ಮೇಲಂತೂ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ತೋರಿಸಿದ್ನಲ್ಲ ಅಕ್ಕಿ ಬಳಸೋದು, ಆ ಟಿಪ್ಸನ್ನು ಫಾಲೋ ಮಾಡಿ ನೀವು ಕೂಡ ಕಾಯಿ ಒಬ್ಬಟ್ಟನ್ನು ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ಸ್ ಹಾಕಿ ತಿಳಿಸಿ ಫ್ರೆಂಡ್ಸ್. ಬಿಸಿ ಬಿಸಿ ಕಾಯಿ ಒಬ್ಬಟ್ಟು ರೆಡಿಯಾಗಿದೆ. ಈ ಕಾಯಿ ಒಬ್ಬಟ್ಟು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.